ಯರೇಹಳ್ಳಿ ತಾಂಡ್ಯದಲ್ಲಿ ವಾಗ್ಜಾಯಿ ಕಾರ್ಯಕ್ರಮ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಯರೇಹಳ್ಳಿ ತಾಂಡ್ಯದ ಸಮೀಪ ಅಣತಿ ದೂರದಲ್ಲಿ ನೆಲೆಸಿರುವ ಹುಲಿಯಮ್ಮ ದೇವಿಯ ವಾಗ್ಜಾಯಿ ಕಾರ್ಯಕ್ರಮವು ಭಕ್ತಿ ಭಾವಪೂರ್ಣ ಹಾಗೂ ಅದ್ದೂರಿಯಾಗಿ ಜರುಗಿತು. ಇನ್ನು ಪ್ರತಿ ವರ್ಷದ ಸಂಪ್ರದಾಯದಂತೆ ಆಯೋಜನೆಯಾಗುವ ಈ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಲಂಬಾಣಿ ಜನಾಂಗದ ಮಹಿಳೆಯರು ಪರಂಪರೆಯ ಲಂಬಾಣಿ ವಸ್ತ್ರಗಳನ್ನು ಧರಿಸಿ ನೃತ್ಯ, ಕೋಲಾಟ ಮತ್ತು ಜನಪದ ನೃತ್ಯಗಳ ಮೂಲಕ ಸಂಸ್ಕೃತಿಯ ಸೊಬಗು ಹರಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ತಾಳ ಧ್ವನಿಯ ಮದ್ದಲಿ, ಡೋಳು, ಡಪಳಿ ಸೇರಿದಂತೆ ಜನಪದ ವಾದ್ಯಗಳ ಮೊಳಗುವಿಕೆಯಿಂದ ವಾಗ್ಜಾಯಿ ಕಾರ್ಯಕ್ರಮ ಪರಿಸರವೇ ಸಂಭ್ರಮದ ತಾಣವಾಗಿತ್ತು. ಗ್ರಾಮಸ್ಥರು ಸಂಪ್ರದಾಯದಂತೆ ಹುಲಿಯಮ್ಮ ದೇವಿಗೆ ಬಲಿ ನೀಡಿ ಸ್ಥಳದಲ್ಲಿಯೇ ಮಾಂಸಾಹಾರವನ್ನ ಅಡುಗೆ ಮಾಡಿ ಸಮೂಹ ಪ್ರಸಾದವನ್ನ ಸ್ವೀಕರಿಸುವ ಆಚರಣೆಯನ್ನ ನೆರವೇರಿಸಿದರು. ಪುರಾತನ ಕಾಲದಿಂದಲೂ ನಡೆದುಕೊಳ್ಳುತ್ತಿರುವ ಈ ಆಚರಣೆ ಲಂಬಾಣಿ ಸಮಾಜದ ಸಂಸ್ಕೃತಿ, ನಂಬಿಕೆ ಮತ್ತು ಪರಂಪರೆಯ ಜೀವಂತ ಸಾಕ್ಷಿಯಾಗಿದೆ. ಈ ಕಾರ್ಯಕ್ರಮದಲ್ಲಿ ಗ್ರಾಮದ ನಾಯಕರು, ಯುವಕರು ಹಾಗೂ ಧಾರ್ಮಿಕ ಮುಖಂಡರುಗಳು ಸೇರಿ ಭಾಗವಹಿಸಿ ದೇವಿಯ ಕೃಪೆ ಕೋರಿ ಹಾರೈಕೆಯನ್ನ ಸಲ್ಲಿಸಿದರು. ವರದಿ ಪ್ರದೀಪ್ ಹೆಚ್ ತರೀಕೆರೆ, N K S T V, Chikkamagaluru.